ಗೋಪಾಲ್ ಕೃಷ್ಣ ಬೇಳೂರ್ ಕಿ, ಗೋಪಾಲ್ ಕೃಷ್ಣ ಬೇಳೂರ್ ಕಿ, ಸಿದ್ದರಾಮಯ್ಯ ಕಿ, ಸಿದ್ದರಾಮಯ್ಯ ಕಿ, ಡಿ ಕೆ ಶಿವಕುಮಾರ್ ಕಿ. ಗ್ಯಾರಂಟಿ ಯೋಜನೆಗಳಿಗೆ, ಗ್ಯಾರಂಟಿ ಯೋಜನೆಗಳಿಗೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸಾಗರ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ಮಾನ್ಯ ಶಾಸಕರು ಈಗ ಉಚಿತ ಟಿಕೆಟ್ ಅನ್ನ ಹರಿಯುವ ಮೂಲಕ ಈ ಒಂದು ಶಕ್ತಿ ಯೋಜನೆಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಈ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಕಾರಣೀಭೂತರಾಗಬೇಕು ಸರ್. ಧನ್ಯವಾದಗಳು ಸರ್.
ಓಕೆ ಬಿಡಿ ಸರ್, ಓಕೆ.
ದಯವಿಟ್ಟು ಮತ್ತು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಆದಂತ ಶ್ರೀಯುತ ಬಿ ಆರ್ ಸರ್ ಅವರು ಉಚಿತ ಪ್ರಯಾಣದ ಟಿಕೆಟ್ ಅನ್ನ ಮಹಿಳೆಯರಿಗೆ ನೀಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಬಹಳ ವಿಜೃಂಭಣೆಯಿಂದ ಬಹಳ ಸಂತಸದಿಂದ ಪಾಲ್ಗೊಳ್ಳಬೇಕು.
ಸರ್, ಒಂಚೂರು ಈ ಕಡೆ ನೋಡಿ.
ಯಾಕೆಂತಂದ್ರೆ ಇದಕ್ಕೆ ಶಕ್ತಿಯನ್ನು ತುಂಬಿದಂತ ಒಂದು ಯೋಜನೆ ಈ ಶಕ್ತಿ ಯೋಜನೆ. ಸರ್, ಕಳೆದ ಎರಡು ವರ್ಷಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂತ ಈ ಒಂದು ಶಕ್ತಿ ಯೋಜನೆಗೆ ಶಕ್ತಿಯಾಗಿ ಬೆನ್ನೆಲುಬಾಗಿ ನಿಂತಂತವರು ನಮ್ಮ K S R T C ನಿಗಮದ ಎಲ್ಲ ಬಸ್ ಚಾಲಕರು, ನಿರ್ವಾಹಕರು ಮತ್ತು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು. ಇವರು ಹಗಲು ರಾತ್ರಿ ಎನ್ನದೆ ನಿರಂತರವಾಗಿ ಶ್ರಮಿಸಿ ಐನೂರು ಕೋಟಿ ಮಹಿಳೆಯರು ಉಚಿತವಾಗಿ ಪ್ರಯಾಣ, ಸುರಕ್ಷಿತ ಪ್ರಯಾಣವನ್ನು ಬೆಳೆಸಲಿಕ್ಕೆ ಕಾರಣೀಭೂತರಾದಂಥ ಈ ಒಂದು ಚಾಲಕರು ಮತ್ತು ನಿರ್ವಾಹಕರಿಗೆ ನಮ್ಮ ಸಾಗರ ಮತ್ತು ಹೊಸನಗರ ಕ್ಷೇತ್ರದ ಹೆಮ್ಮೆಯ ಶಾಸಕರು ಮತ್ತು ಮಾನ್ಯ ಅಧ್ಯಕ್ಷರು ಕರ್ನಾಟಕ.
ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆಯ ತಟ್ಟುವ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸೋಣ. Okay, thank you sir, thank you.
Congress ಸರ್ಕಾರ ಬಂದು ಎರಡು ವರ್ಷ ಒಂದು ತಿಂಗಳಾಯ್ತು. ಈ ಶುಭ ಸಂದರ್ಭದಲ್ಲಿ ನಾವು ಬರೋಕ್ಕಿಂತ ಮುಂಚೆ ಈ ರಾಜ್ಯದ ಜನರಿಗೆ ಒಂದು ಭರವಸೆ ಕೊಟ್ಟಂತ ಒಂದು ಸ್ಕೀಮ್ ಅನ್ನ ಒಂದು ತಂದಿದ್ದೀವಿ. ಅದೇ ಗ್ಯಾರಂಟಿಯ ಒಂದು ಸ್ಕೀಮ್. ಅದರ ಇವತ್ತು ಐನೂರು ಕೋಟಿ ಜನ ಈ ರಾಜ್ಯದಲ್ಲಿ ಪ್ರಯಾಣ ಮಾಡಿರುವ ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಿದರು ಮಾಡಿರುವಂತ ಇವತ್ತಿಗೆ ಐನೂರು ಕೋಟಿ ಜನ ಇವತ್ತು ಪ್ರಯಾಣ ಮಾಡಿರುವ ದಿನ ಇವತ್ತು. ಅದಕ್ಕಾಗಿ ಇವತ್ತಿನ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಮ್ಮ ತಾಲೂಕಿನ ನಮ್ಮ ಎಲ್ಲ ಹಿರಿಯ ನಾಯಕರು, ನಮ್ಮ ಗ್ಯಾರಂಟಿ ಯೋಜನೆಯ ತಾಲೂಕಿನ ಅಧ್ಯಕ್ಷರು ಆದಂತ ಸನ್ಮಾನ್ಯ ಬಿ ಆರ್ ಜಯಂತಣ್ಣವರೇ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಹಿರಿಯರಾದ ನಮ್ಮ ಮುಕುಲ್ ಸಾಹೇಬ್ರೆ, ನಮ್ಮ ರಾಜ್ಯದಲ್ಲಿ ಆರು ಕೋಟಿ ಜನ ಮಾತ್ರ, ಆರು ಆರೂವರೆ ಕೋಟಿ ಜನ ಇದ್ದಾರೆ. ಆದರೆ ಪ್ರಯಾಣ ಮಾಡಿರುವಂತ ಮಹಿಳೆಯರು ಐನೂರು ಕೋಟಿ ಜನ ಅಂತ ಹೇಳಿದ್ರೆ ಇದು ಸಾಮಾನ್ಯ ಯೋಜನೆ ಅಲ್ಲ ಅನ್ನೋದು ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ. ಯಾವ ಜನ ಇವತ್ತು ಈ ಐದು ಗ್ಯಾರಂಟಿಗಳನ್ನು ವಿರೋಧ ಮಾಡ್ಕೊಂಡು ಬಂದ್ರು, ಯಾವ ಪಕ್ಷದವರು ಇವತ್ತು ಐದು ಗ್ಯಾರಂಟಿಗಳನ್ನ ಟೀಕೆವನ್ನ ಮಾಡಿದ್ರು, ಆ ಟೀಕೆ ಮಾಡಿದವರಿಗೆ ಇವತ್ತು ಸರಿಯಾದ ಉತ್ತರವನ್ನ ನನ್ನ ತಾಯಿದವರು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳಿದ್ದಾರೆ. ಯಾತಕ್ಕಾಗಿ ನೀವು ಟೀಕೆ ಮಾಡ್ತೀರಿ? ಈ ರಾಜ್ಯದ ಐವತ್ನಾಲ್ಕು ಸಾವಿರ ಕೋಟಿಯನ್ನ ರಾಜ್ಯದ ಐವತ್ನಾಲ್ಕು ಸಾವಿರ ಕೋಟಿಯನ್ನ ಒಂದು ವರ್ಷಕ್ಕೆ ವಿನಿಯೋಗ ಮಾಡ್ತಾ ಇದ್ದೀವಿ ನಾವು ಇವತ್ತು. ಇದು ಜನಸಾಮಾನ್ಯರಿಗೆ, ಮಹಿಳೆಯರಿಂದ ಮಹಿಳೆಯರ ಸಬಲೀಕರಣಕ್ಕೋಸ್ಕರ. ಇವತ್ತು ಮಹಿಳೆಯರು ಕೇವಲ ಅಲ್ಲಿ ಇಲ್ಲಿ ಸುತ್ತಾಡೋದಕ್ಕೆ ಅಲ್ಲ, ಇವತ್ತು ಒಬ್ರು ಬ್ಯಾಂಕಿಗೆ ಹೋಗೋರು ಇರ್ಬೋದು, ಸ್ಕೂಲಿಗೆ ಹೋಗುವಂತ ಹೆಣ್ಣು ಮಕ್ಕಳು ಇರ್ಬೋದು, ಕೆಲ್ಸಕ್ಕೆ ಹೋಗುವಂತ ಕಾರ್ಮಿಕ ಇಲಾಖೆಗೆ ಹೋಗುವಂತವ್ರು ಇರ್ಬೋದು, ಫ್ಯಾಕ್ಟ್ರಿಗೆ ಹೋಗುವಂತವ್ರು ಇರ್ಬೋದು, ಮತ್ತೆ ನೌಕರಿಗಾಗಿ ಬೇರೆ ಬೇರೆ ಕಡೆ ಹೋಗುವಂತವ್ರು ಇರ್ಬೋದು, ಎಲ್ಲರಿಗೂ. ಮತ್ತೆ ಜನಸಾಮಾನ್ಯರ ಮಹಿಳೆ ಇವತ್ತು ಆರಾಮಾಗಿ ತನ್ನ ಎಲ್ಲಾ ಭಾಗದಲ್ಲಿ ಶಿವಮೊಗ್ಗ ಜಿಲ್ಲೆ ಆದ ರಾಜ್ಯದ ಅತ್ಯಂತ ಓಡಾಡುವಂತ ಶಕ್ತಿ ಒಂದು ಕೊಟ್ಟಂತದ್ದು ಇವತ್ತು ಈ ಒಂದು ಯೋಜನೆ ಅಂತ ನನಗೆ ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳೇ. ಇವತ್ತು ಅದರ ಜೊತೆಗೆ ಸ್ತ್ರೀ ಶಕ್ತಿ ಸಂಘಗಳನ್ನು ಕಟ್ಟಿಕೊಂಡು ಇವತ್ತು ಎಲ್ಲಾ ದೇವಸ್ಥಾನಗಳಿಗೆ ಹೋಗೋ ಮೂಲಕ ಎಲ್ಲ ದೇವಸ್ಥಾನಗಳನ್ನ ನೋಡ್ಕೊಂಡು ಪೂಜೆ ಮುಗಿಸ್ಕೊಂಡು ಇವತ್ತು ಬರುವಂತ ದಿನಗಳನ್ನು ಸಹ ನಾವು ನೋಡಿದ್ದೀವಿ. ಅಂದ್ರೆ ಮಹಿಳೆಯರಿಗೆ ಇಷ್ಟೊಂದು ಸುಲಭವಾಗಿ ಈ ತರ ಬಸ್ ಸೌಲಭ್ಯ ಕೊಟ್ಟಂತದ್ದು ನಿಜವಾದ ಸರ್ಕಾರ, ರಾಜ್ಯದ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಇಷ್ಟಪಡ್ತೇನೆ ಬಂಧುಗಳೇ.
ಇದರ ಜೊತೆಗೆ ನಾನು ಅಧಿಕಾರಿ ಮಿತ್ರರಿಗೆ ಮತ್ತು ಇಲ್ಲಿಯ ಮ್ಯಾನೇಜರ್ ಇರ್ಬೋದು, ಇಲ್ಲಿಯ ನಮ್ಮ ಸಿಬ್ಬಂದಿ ವರ್ಗದವರು, ಡ್ರೈವರ್ ಮತ್ತು ಕಂಡಕ್ಟರ್ಗಳಿರ್ಬೋದು, ಇವರೆಲ್ಲರಿಗೂ ನಾವು ಸನ್ಮಾನ ಮಾಡಿದ್ದೀವಿ. ಇವತ್ತು ಯಾತಕ್ಕಾಗಿ ಸನ್ಮಾನ ಮಾಡಿದ್ದೀವಿ ಅಂತ ಹೇಳಿದ್ರೆ, ಐದು ಐನೂರು ಕೋಟಿ ಜನರನ್ನ ಇವತ್ತು ಹೆಣ್ಣು ಮಕ್ಕಳನ್ನ ಕರೆದುಕೊಂಡು ಹೋಗಿ ಇವತ್ತು ಒಂದು ದೊಡ್ಡ ಸಾಧನೆ ಮಾಡಿ ರಾಜ್ಯ ಸರ್ಕಾರಕ್ಕೂ ಒಂದು ಹೆಸರು ತಂದು ಕೊಟ್ಟಿದ್ದೀರಿ, ನಮ್ಮ ಕೆ ಎಸ್ ಆರ್ ಟಿ ಸಿಗೂ ಒಂದು ಹೆಸರು ತಂದು ಕೊಟ್ಟಂತ ಕೀರ್ತಿ ಕೊಟ್ಟಿದ್ದಕ್ಕೋಸ್ಕರ ನಿಮಗೆ ಇವತ್ತು ಇಲ್ಲೆಲ್ಲರಿಗೂ ನಾವು ಸನ್ಮಾನವನ್ನ ಮಾಡಿದ್ದೀವಿ. ಇವತ್ತು ಈ ದೇಶದಲ್ಲಿ ಇವತ್ತು ಬಡತನ ಬಹಳಷ್ಟಿದೆ. ಬಹಳ ಜನರಿಗೆ ಬಡತನ ಅನ್ನೋದು ಗೊತ್ತಿಲ್ಲ ಅಂತ ಮಾತಾಡ್ತಾರಲ್ಲ, ಯಾರು ಇವತ್ತು ನಮ್ಮ ಫ್ರೀಯಲ್ಲಿ ಟಿಕೆಟ್ ಅನ್ನ ತಗೊಂಡು ಓಡಾಡುವ ಕೆಲವು ಬಿಜೆಪಿಯ ಹೆಣ್ಣು ಮಕ್ಕಳು ಅದರಲ್ಲಿ ಒಂದು ವಾಟ್ಸಪ್ ಅಲ್ಲಿ ಹಾಕ್ತಾರೆ, ಇದು ಬೇಕಿತ್ತ ಇದು ಬೇಕಿತ್ತ ಅಂತ. ಆಯಮ್ಮನ ಫ್ರೀಯಾಗಿ ಹೋಗ್ತಾ ಇರ್ಬೇಕಾದ್ರೆ ಅಂದ್ರೆ ಅವರಿಗೆ ಬಿಜೆಪಿಯ ವಿರೋಧ ಮಾಡ್ಬೇಕೋಸ್ಕರ ಅಲ್ಲಲ್ಲಿ ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಬಿಡ್ತಾರೆ. ನಿಜವಾದ ಇವತ್ತು ಹೆಣ್ಣು ಮಕ್ಕಳು ಯಾರ್ಯಾರು ಓಡಾಡ್ತಾರೆ ಅವ್ರು ಯಾರು ಇವತ್ತು ಬಿಟ್ಟಿಲ್ಲ, ಇವತ್ತು ಯಾರು ಬಿಟ್ಟಿಲ್ಲ. ಅವರಿಗೆ ಸಿಕ್ಕಿದೆ, ಆ ಖುಷಿ ತಂದಿದೆ. ಯಾರ.